ಈಗ ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ ಈ ವಿಡಿಯೋದಲ್ಲಿ ನಾವು ಯಾವ ದೇವಸ್ಥಾನದ ಬಗ್ಗೆ ತಿಳಿಸ್ತಿದ್ದೀವಿ ಅಂತ. ಈ ವಿಡಿಯೋನ ಕೊನೆಯ ತನಕ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನಮ್ಮ ಚಾನಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ದೇವರ ನಾಡೆಂದೇ ಕರೆಯಲ್ಪಡುವ ರಾಜ್ಯ ಕೇರಳ. ಕೆಲವು ದಿನಗಳಿಂದ ನೀವು ಸಾಮಾಜಿಕ ಜಾಲತಾಣಗಳಲ್ಲಿ kottiyoor ಎನ್ನುವಂತಹ ಸ್ಥಳದಲ್ಲಿ ಇರುವ ಅಕ್ಕರೆ ಕೊಟ್ಟಿಯೂರೆಂಬ ದೇವಸ್ಥಾನದ ಬಗ್ಗೆ ಕೇಳಿರುತ್ತೀರಿ, ನೋಡಿರುತ್ತೀರಿ, ಹಾಗೆ ಓದಿರುತ್ತೀರಿ. ಈ ದೇವಸ್ಥಾನವು ವರ್ಷದಲ್ಲಿ 28 ದಿನಗಳು ಮಾತ್ರ ತೆರೆಯುತ್ತದೆ ಹಾಗೂ ಈ ದೇವಸ್ಥಾನಕ್ಕೆ ಯಾವುದೇ ಶಾಶ್ವತವಾಗಿರುವಂತಹ ಕಟ್ಟಡಗಳು ಇರುವುದಿಲ್ಲ. ಒಂದು ತಿಂಗಳಲ್ಲಿ ಸುಮಾರು 30 ಲಕ್ಷದವರೆಗೂ ಭಕ್ತಾದಿಗಳು ಇಲ್ಲಿಗೆ ಬಂದು ಪೂಜೆಯನ್ನು ಸಲ್ಲಿಸುತ್ತಾರೆ. ಅಂದರೆ ಈ ದೇವಸ್ಥಾನದ ಮಹಿಮೆ ಎಂತಹದ್ದು ಇರಬಹುದು ಎಂದು ನಿಮಗೆ ಒಂದು ಸಣ್ಣ ಅಂದಾಜು ಬಂದಿರಬಹುದು. ಬನ್ನಿ kottiyoor ದೇವಸ್ಥಾನದ ಮಹಿಮೆ ಹಾಗೂ ದೇವಸ್ಥಾನದ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ದಕ್ಷ ಪ್ರಜಾಪತಿ ಎಂಬ ಒಬ್ಬ ಅರಸನಿದ್ದನು. ಆತನ ಮಗಳೇ ದಾಕ್ಷಾಯಿಣಿ. ಆಕೆಯ ಇನ್ನೊಂದು ಹೆಸರೇ ಸತಿ. ಅವರು ಶಿವನ ದೊಡ್ಡ ಭಕ್ತೆಯಾಗಿದ್ದರು. ಅವರ ಭಕ್ತಿ ಎಂತಹದ್ದು ಅಂದರೆ ಅವರು ಆ ಶಿವನನ್ನೇ ಒಲಿಸಿ ನಂತರ ಶಿವನನ್ನು ಮದುವೆಯಾಗುತ್ತಾರೆ. ಆದರೆ ಇವರ ಮದುವೆಗೆ ದಕ್ಷ ಪ್ರಜಾಪತಿಯ ಸಮ್ಮತಿ ಇರುವುದಿಲ್ಲ. ಹೀಗಿರುವಾಗ ಒಂದು ದಿನ ದಕ್ಷ ಪ್ರಜಾಪತಿಯು ದಕ್ಷಯಾಗವನ್ನು ಹಮ್ಮಿಕೊಂಡಿರುತ್ತಾರೆ. ಆ ಯಾಗದಲ್ಲಿ ಭಾಗವಹಿಸಬೇಕೆಂಬ ಆಸೆಯಿಂದ ಸತಿಯವರು ಯಾಗ ನಡೆಯುವ ಸ್ಥಳಕ್ಕೆ ಬರುತ್ತಾರೆ. ಆದರೆ ಅಲ್ಲಿ ಶಿವನಿಗೆ ಯಾವುದೇ ರೀತಿಯಾದ ಪ್ರಾಮುಖ್ಯತೆ ಅಂದರೆ ಸ್ಥಾನಮಾನ, ಪೂಜೆ ಪುನಸ್ಕಾರ ಯಾವುದೂ ಅಲ್ಲಿ ಇರುವುದಿಲ್ಲ. ಇದನ್ನು ನೋಡಿದ ಸತಿಯವರಿಗೆ ಮನನೊಂದು ತನ್ನ ತಂದೆಯ ಬಳಿ ಹೋಗಿ, ಯಾಕೆ ಶಿವನನ್ನು ನೀವು ಇಲ್ಲಿ ಯಾವುದೇ ರೀತಿಯಲ್ಲಿ ಆರಾಧಿಸುತ್ತಿಲ್ಲ, ಪೂಜೆ ಪುನಸ್ಕಾರ ಮಾಡುತ್ತಿಲ್ಲ ಹಾಗೂ ಸ್ಥಾನಮಾನ ಕೊಡುತ್ತಿಲ್ಲ ಎಂದು ಕೇಳುತ್ತಾರೆ. ಆಗ ದಕ್ಷ ಪ್ರಜಾಪತಿಯು ಶಿವನ ಬಗ್ಗೆ ತುಂಬ ಕೇವಲವಾಗಿ ಮಾತನಾಡುತ್ತಾರೆ. ಇದರಿಂದ ನೊಂದಂತಹ ಸತಿಯು ಯಜ್ಞಕುಂಡಕ್ಕೆ ಹಾರಿ ತನ್ನ ಪ್ರಾಣತ್ಯಾಗವನ್ನು ಮಾಡುತ್ತಾರೆ. ನಂತರ ಅಲ್ಲಿಗೆ ಬಂದ ಶಿವನು ಕೋಪದಿಂದ ಪ್ರಜಾಪತಿಯ ಗಡ್ಡವನ್ನು ಹಿಡಿದು ಎಳೆದು ಆತನ ರುಂಡವನ್ನು ಕತ್ತರಿಸುತ್ತಾನೆ. ಹೀಗೆ ರುಂಡವಿಲ್ಲದಂತಿರುವ ಒಂದು ದೇಹ ಅಲ್ಲಿ ಬಿದ್ದಿರುತ್ತದೆ. ಇವತ್ತಿಗೂ ಆ ದೇವಸ್ಥಾನದಲ್ಲಿ ಒಂದು ನಂಬಿಕೆ ಇದೆ. ಆ ಗಡ್ಡದ ಕೂದಲು ಅದನ್ನು ಒಡಿಪು ಅಂತ ಕರೆಯುತ್ತಾರೆ. ಇವತ್ತಿಗೂ ಅದನ್ನು ಸಂತೆಯಲ್ಲಿ ಮಾರುತ್ತಾರೆ. ಹೀಗೆ ರುಂಡವಿಲ್ಲದಂತಹ ಪ್ರಜಾಪತಿಯ ದೇಹಕ್ಕೆ ಶಿವ ಮೇಕೆಯ ಕುತ್ತಿಗೆಯನ್ನು ಕುತ್ತುಗೊಳಿಸಿದಂತಹ ಶಿವ ನಂತರ ಆ ಯಜ್ಞವನ್ನು ಮುಂದುವರೆಸುತ್ತಾರೆ. ಹೀಗೆ 28 ದಿನಗಳವರೆಗೆ ಆ ಯಜ್ಞ ನಡೆಯುತ್ತದೆ. ಆ ಯಜ್ಞಕ್ಕಿರುವ ಮಹತ್ವ ಏನೆಂದರೆ ಇಲ್ಲಿ ಶಿವ ಒಂದು ಅನುಗ್ರಹವನ್ನು ಜನರಿಗೆ ಕೊಡುತ್ತಾನೆ. ಅದೇನೆಂದರೆ, ಯಾರೆಲ್ಲ ಈ 28 ದಿನ ಇಲ್ಲಿ ಭೇಟಿ ನೀಡುತ್ತಾರೋ, ಅಂದರೆ ಮದುವೆಯಾಗದಂತಹ ಯುವಕ ಯುವತಿಯರು ಅಥವಾ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇರುವಂತಹ ಹಾಗೂ ವಿಚ್ಛೇದನ ಆಗಬಹುದೆಂಬ ಪರಿಸ್ಥಿತಿಗೆ ಬಂದವರು ಬಂದು ಇಲ್ಲಿ ಸೇವೆ ಮಾಡಿದರೆ ಅವರ ಕಷ್ಟವೆಲ್ಲ ಪರಿಹಾರವಾಗುತ್ತದೆ ಎಂಬ ನಂಬಿಕೆ ಇದೆ. ಈ ದೇವಸ್ಥಾನದಲ್ಲಿ ಬೆಳ್ಳಿ ಕೊಡ ಸಮರ್ಪಣಾ ಸೇವೆ ಹಾಗೂ ಸ್ವರ್ಣ ಕೊಡ ಸಮರ್ಪಣಾ ಸೇವೆ ಇರುತ್ತದೆ. ಇದನ್ನು ಮಾಡಿದರೆ ಎಲ್ಲ ಸಮಸ್ಯೆಗಳು ಪರಿಹಾರವಾಗುತ್ತವೆ ಎಂಬುವ ನಂಬಿಕೆ ಇಲ್ಲಿ ಇದೆ. ಇದಕ್ಕೆ ಶಿವನ ನೇರವಾದ ಒಂದು ಅನುಗ್ರಹ ಇದೆ ಎಂದು ಹೇಳಲಾಗುತ್ತದೆ. ಎಂಥ ಒಂದು ಪುರಾಣ ಪ್ರಸಿದ್ಧವಾಗಿರುವಂತಹ kottiyoor ಈ akkarekattiyoor ಕ್ಷೇತ್ರ. ಇಲ್ಲಿ ನಡೆಯುವ 28 ದಿನಗಳ ಈ ಪೂಜೆಯಲ್ಲಿ ಎಲ್ಲರೂ ಭಾಗವಹಿಸಿ ಆ ಶಿವನ ಕೃಪೆಗೆ ಪಾತ್ರರಾಗಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಆ ಶಿವನ ಆಶೀರ್ವಾದ ಎಲ್ಲರ ಮೇಲಿರಲಿ.